ಹಾಯ್, ಹಲೋ, ನಮಸ್ಕಾರ. Guarantee News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ಕಿಚ್ಚ ಸುದೀಪ್ ಅವರ ಬಹುನಿರೀಕ್ಷಿತ ಸಿನಿಮಾ ಮಾರ್ಕ್ ಇದೇ ವರ್ಷಾಂತ್ಯಕ್ಕೆ, ಅಂದರೆ ಡಿಸೆಂಬರ್ 25 ಕ್ರಿಸ್ಮಸ್ ಹಬ್ಬದ ವಿಶೇಷ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಕನ್ನಡದ ಜೊತೆ ಬೇರೆ ಬೇರೆ ಭಾಷೆಗಳಲ್ಲೂ ರಿಲೀಸ್ ಆಗ್ತಾ ಇದೆ. ಕಳೆದ ವರ್ಷ ಮ್ಯಾಕ್ಸ್ ಸಿನಿಮಾದ ಮೂಲಕ ಮ್ಯಾಕ್ಸಿಮಮ್ Entertainment ನೀಡಿದ್ರು ಕಿಚ್ಚ ಸುದೀಪ್ ಅವರು. ಒಂದು ಕಡೆ ಬಿಗ್ ಬಾಸನ್ನು ನಡೆಸ್ಕೊಡ್ತಾನೆ, ಅದರ ಜೊತೆ ಜೊತೆಗೆ ಸಿನಿಮಾದ ಏನು ಪ್ರಮೋಷನ್ಸ್ ಮಾಡಿದ್ರು, ಜೊತೆಗೆ ಅದಕ್ಕೂ ಮೊದಲು ಶೂಟಿಂಗನ್ನು ಮಾಡಿದ್ರು, ಎರಡನ್ನೂ ಕೂಡ ನಿಭಾಯಿಸಿದ್ರು. ತುಂಬ ಒತ್ತಡದಲ್ಲಿ ಕೂಡ ಇದ್ದರು. ಯಾಕಂದರೆ ಅದಕ್ಕೆ ಕಾರಣ ಏನು ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದರ ಜೊತೆ ಜೊತೆಗೆ ಈ ವರ್ಷ ಕೂಡ ಅದೇ ರೀತಿ ಬಿಗ್ ಬಾಸ್ ಸೀಸನ್ 12ನ್ನು ನಡೆಸ್ಕೊಡ್ತಾನೆ ಮತ್ತೊಂದು ಮಹತ್ವದ ಸಿನಿಮಾವನ್ನು ಮುಗಿಸಿದ್ದಾರೆ. ಈ ಸರಿ ಕೂಡ ಮ್ಯಾಕ್ಸ್ನ ಮೀರಿಸುವಷ್ಟು ಮಸ್ತ್ ಮನರಂಜನೆ ಕೊಡೋದಕ್ಕೆ ಕಿಚ್ಚ ಸುದೀಪ್ ಅವರು ರೆಡಿಯಾಗಿದ್ದಾರೆ. ಆ ಸಿನಿಮಾದ ಬಗ್ಗೆ ಮಾತನಾಡ್ತೀನಿ. ಜೊತೆಗೆ ಈ ಇಲ್ಲಿಯವರೆಗೂ ಆಗಿರ್ತಕ್ಕಂಥ ಬಿಗ್ ಬಾಸ್ ಸೀಸನ್ಗಳ ಎಲ್ಲವನ್ನು ನೋಡಿದಾಗ ಈ ಸೀಸನ್ನು ತುಂಬ ವಿಭಿನ್ನವಾಗಿದೆ, ವಿಚಿತ್ರವಾಗಿದೆ. ಅದಕ್ಕೆ ಕಾರಣಗಳು ಹತ್ತು ಹಲವು. ಅವೆಲ್ಲವನ್ನು ಮಾತನಾಡೋದಕ್ಕೆ ನಾನಿಲ್ಲಿ ಕೂತಿದ್ದೀನಿ. ನನ್ನ ಜೊತೆ ಒಬ್ಬ ತುಂಬ ಇಂಪಾರ್ಟೆಂಟ್ ಗೆಸ್ಟ್ ಇದ್ದಾರೆ. ನಾನು ಈ ವೇದಿಕೆಯಲ್ಲಿ ಕೂತ್ಕೊಂಡು ಸಾಕಷ್ಟು ಜನನ ಇಂಟ್ರಡ್ಯೂಸ್ ಮಾಡಿದ್ದೀನಿ, ಸಾಕಷ್ಟು ಜನರ ಜೊತೆ ಸಂದರ್ಶನ ಮಾಡಿದ್ದೀನಿ. ಆದರೆ ನಿಜಕ್ಕೂ ಈ ವ್ಯಕ್ತಿ ಸಾವನ್ನು ಗೆದ್ದು ಬಂದಿರತಕ್ಕಂಥ ವ್ಯಕ್ತಿ. ಇವ್ರನ್ನ ನಾನು ಏನಂತ ಇಂಟ್ರಡ್ಯೂಸ್ ಮಾಡಬೇಕೋ ಗೊತ್ತಿಲ್ಲ. ನಟ ಕೂಡ ಹೌದು, ನಿರ್ದೇಶಕರು ಹೌದು, ಬರಹಗಾರರು ಹೌದು, ಪತ್ರಕರ್ತರು ಹೌದು, ಜೊತೆಗೆ ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅವರ ಆಪ್ತ ಗೆಳೆಯ ಕೂಡ ಹೌದು. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿಗ್ ಬಾಸ್ ಸೀಸನ್ 8ರ ಕಂಟೆಸ್ಟೆಂಟ್ ಕೂಡ ಆಗಿದ್ದಂತಹ chakravarthy chandrachud ಅವರು ನಮ್ಮೊಟ್ಟಿಗೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you Lakshmi.
ಹೇಗಿದ್ದೀರಾ sir?
I am super good.
ತುಂಬ ಖುಷಿ ಆಗುತ್ತೆ ಈ ಥರ ನೋಡೋದಕ್ಕೆ. ಯಾಕಂದರೆ ಮತ್ತೆ ನಿಮ್ಮನ್ನು ಈ ಥರ ನಾವು ನೋಡ್ತೀವೋ ಇಲ್ಲ ಅಂತ ಅಂದ್ಕೊಂಡಿದ್ವಿ. ನಾನು ಕೂಡ ಇನ್ಫ್ಯಾಕ್ಟ್ ಬಂದಿದ್ದೆ ಆಸ್ಪತ್ರೆಗೆ. ಏನು ಇವಾಗ ನೀವು ಸ್ಟಂಟ್ ಮಾಸ್ಟರ್ ಆಗಿಬಿಟ್ಟಿದ್ದೀರಂತೆ, 1 2 ಅಲ್ಲ 3 ಸ್ಟಂಟ್ಗಳಿದೆಯಂತೆ ನಿಮ್ಮ ಬಾಡಿಯಲ್ಲಿ.
ಇಲ್ಲ, ಅದು ಡೈರೆಕ್ಟರ್ ಯೂನಿಯನ್ ಇದ್ದೆ, ರೈಟರ್ ಯೂನಿಯನ್ಗೆ ಸೇರಿಕೊಂಡಿದ್ದೆ.
ಓಕೆ okay
ಮೇಲ್ಗಡೆಯಿಂದ ಒಂದು ನೇಚರ್ ಕ್ಲೂ ಬಂತು, ಸ್ಟೆಂಟ್ ಯೂನಿಯನ್ಗೂ ಸೇರ್ಕೊಬಿಡು ಅಂತ.
ಓಕೆ,
ಅದಕ್ಕೆ ಪ್ಯಾಬ್ಲೋ ಒಂದು ಮಾತು ಹೇಳ್ತಾನೆ ಯಾವಾಗಲೂ, ವಸಂತದ ಎಲೆಗಳು ಉದುರೋಗ್ಬೋದು, ಆದರೆ ವಸಂತವೇ ಉದುರೋಗಲ್ಲ ಅಂತ.
exactly exactly.
ನಾನು ಉದುರೋಗೋ ಎಲೆ ಅಲ್ಲ, ನಾನು ವಸಂತ.
ತುಂಬ ಎಲೆಗಳು ಉದುರಿಸ್ಬೇಕಿದೆ.
ಇನ್ನು ತುಂಬ ಜನರಿಗೆ ಎಲೆಗಳು ಇನ್ನೂ ಏನನ್ನ ಉದುರಿಸೋದಿದೆ, ತುಂಬ ಒಲೆ ಉರಿಸೋದಿದೆ, ತುಂಬ ಬಲೆಗಳನ್ನು ಹಾಕೋದಿದೆ, ಇನ್ನೂ ಏನೇನೋ ಅಲೆಗಳಲ್ಲಿದೆ ಜೀವನ.
ಅದೇ ತುಂಬ ಎಲೆಗಳನ್ನ ಉದುರಿಸೋದು ಬಾಕಿ ಇದೆ. Okay ಓಕೆ okay. Jokes apart, Chakravarthy Chandrachud ಅವರಿಗೆ ಹೃದಯಾಘಾತ ಅಂತ ಬಹುಶಃ ನಾನೇ ಫಸ್ಟ್ ನ್ಯೂಸ್ ಮಾಡಿದ್ದೆ ಅನಿಸುತ್ತೆ.
ಹಾಂ
ಆಮೇಲೆ ಎಲ್ಲರಿಗೂ ಗೊತ್ತಾಯಿತು. ಆ ನ್ಯೂಸ್ ಗೊತ್ತಾಗಿದ್ದು ಫಸ್ಟ್ ನನಗೆ ಅನಿಸುತ್ತೆ.
ಹ್ಞೂ
ಅದು ಸುದೀಪ್ ಸರ್ ಅವ್ರಿಗೂ ಗೊತ್ತಿರಲಿಲ್ಲ, ನನ್ನ ಮೂಲಕನೇ ಅವರಿಗೆ ಕನ್ವೆ ಮಾಡಿದೆ.
ಹ್ಞೂ
ಆ ಮೂಮೆಂಟ್ ಹೇಗಿತ್ತು ಸರ್, ನೀವು ಸಾವಿನ ಕದ ತಟ್ಟಿ ವಾಪಸ್ ಬಂದಿದ್ದು?
ಏನಿಲ್ಲ, ಒಂದ್ಸಲ ಇವರು ಯಮ ಅಂದರೆ ನಾನು ನಂಬ್ತಿರ್ಲಿಲ್ಲ. ಈ ಚಿತ್ರಗುಪ್ತ ಹೆಂಗಿರ್ತಾನೆ, ವೈಕುಂಠ ಹೆಂಗಿರುತ್ತೆ, ಕೈಲಾಸ ಆ ಥರದ್ದೇನೋ ಒಂದು ಇರುತ್ತಲ್ಲ, ಅದೆಲ್ಲ ಒಂದ್ಸಲ ಕಾಣುತ್ತೆ ಲಿಟ್ರಲ್ಲಿ.
ಓಕೆ,
ಏನಂದರೆ ವೈಕುಂಠಕ್ಕೆ ಏನಾರು 8 7 ಬಾಗಿಲಿದಾವಂತೆ, ಒಂದು 6 ಬಾಗಿಲಿಗೆ ಹೋಗಿ ವಾಪಸ್ ಬಂದಂಗಿರುತ್ತೆ.
ವಾಪಸ್ ಬಂದಿದ್ದಾರೆ.
ಬಟ್ ಯಾರು ತನ್ನ ನಂಬಿಕೆಯಲ್ಲಿರ್ತಾರೆ, ತನ್ನ ಒಂದು ವ್ಯಕ್ತಿತ್ವದ ನಂಬಿಕೆಯಲ್ಲಿರ್ತಾರೆ, ತನ್ನ ಪ್ರೆಸೆನ್ಸ್ ಮೈಂಡಲ್ಲಿರ್ತಾರೆ, ತನ್ನನ್ನು ತಾನು ಬಿಲೀವ್ ಮಾಡ್ತಾರೆ, ತನ್ನ ಅಂತರಂಗನ, ತನ್ನ ಒಳಗಿನ ದೇಹನ ಮತ್ತು ಮನಸ್ಸನ್ನು ಅರ್ಥ ಮಾಡ್ಕೊಳ್ತಾರೆ, ಅವರಿಗೆ ಈ ಥರದ್ದು ಕಾಯಿಲೆಗಳು ತುಂಬ ಅಲ್ಲಾಡ್ಸೋಕ್ಕಾಗೋದಿಲ್ಲ. ಯಾಕಂದರೆ ಎಷ್ಟು ಸ್ಪ್ಯಾನ್ ಆಫ್ 18 ಮಿನಿಟ್ಸ್ ನಾನು ಹಾಸ್ಪಿಟ್ಲಿಗೆ ಹೋದೆ. ನಾನೇ ಬೈಕಲ್ಲಿ ಹೋಗಿದ್ದು, ಕಾರಲ್ಲೂ ಹೋಗಲಿಲ್ಲ.
ಓಕೆ, ಅದು ಅರ್ಲಿ ಮಾರ್ನಿಂಗ್ ನಿಮಗೆ ಪೇಯ್ನ್ ಶುರು ಆಯಿತು ಅಂತ ಕೇಳ್ಪಟ್ಟೆ ಆ 5 o'clockಗೆ.
5:15ಕ್ಕೆ ಶುರುವಾಗಿತ್ತದು.
ಓಕೆ.
ನಾನು ಚೆಕ್ ಮಾಡಿಕೊಂಡೆ 10 ನಿಮಿಷ, ಇದು ಅದೇನಾ ಅಥವಾ ಬೇರೆ ನಾನೇನಾದ್ರು ಈ ಮಾರ್ನಿಂಗ್ ಬ್ಲೂಸ್ ಥರ ಏನಾದ್ರು ಆಗಿದೆಯಾ ನನಗೆ ಅಂತ.
ಹ್ಞೂ. ಓಕೆ.
ಸ್ವಲ್ಪ ನಾನು ಅಷ್ಟೊತ್ತಿಗೆ ಮೆಡಿಟೇಷನ್ ಮಾಡೋ ಟೈಮ್ ನಂದದು. ಅದು ಗೊತ್ತಾದ ತಕ್ಷಣ ವಿತ್ ಆಲ್ ನಾನೇ ಪ್ರಿಪ್ರೇಷನ್ ಮಾಡಿಕೊಂಡೆ ಮೆಂಟಲಿ. ಈಗ ನನ್ನ 20 to 25 minutes journey ಹೇಗಿರಬೇಕು, ಇದನ್ನು ನಾನು ಹೇಗೆ ತೊಗೊಂಡೋಗ್ಬೇಕು, this will be the my golden hour. ನನ್ನ ಹತ್ರ ಈಗ ತುಂಬ ಟೈಮ್ ಇಲ್ಲ, ಕೆಳಗಡೆ ತಾಯಿಯವರಿದ್ದಾರೆ, ಯಾರಿಗೋ ಫೋನ್ ಮಾಡಿ ಕರೆಸ್ಕೊಂಡು ಅಷ್ಟು ಟೈಮ್ ಇಲ್ಲ ಈಗ. ಸೊ ಕಾರ್ ತೆಗಿಯೋಕ್ಕಾಗೋದಿಲ್ಲ, ಕಾರ್ ಒಳಗಡೆ ಏನಾದರೆ ಯಾರಿಗೂ ಗೊತ್ತಾಗಲ್ಲ ಅಂಥೇಳಿ ಒಂದು ಪುಟ್ಟ ಬೈಕನ್ನ ಟ್ರಾವೆಲ್ ಮಾಡಿ ನಾನೇ ಆಸ್ಪತ್ರೆ ಫಸ್ಟ್ ಒಂದು ಬೇಸಿಕ್ ಆಸ್ಪತ್ರೆಗೆ ಹೋಗ್ಬೇಕು ಅಂತ ನಾನೇ ಟೂ ವೀಲರ್ ರೈಡ್ ಮಾಡಿದೆ.
ಹ್ಞೂ. ಓಕೆ. ನೀವೇ ಟೂ ವೀಲರ್ನ ಓಡಿಸ್ಕೊಂಡು ಬಂದಿದ್ದೀರ ಹಾಸ್ಪಿಟ್ಲಿಗೆ.
ತೊಗೊಂಡು ಅಷ್ಟೊತ್ತಿಗೆಲ್ಲ ಇದು ಲೆಫ್ಟ್ ಪೋರ್ಷನ್ಸ್ ಎಲ್ಲ ವರ್ಕ್ ಮಾಡಲ್ಲ, I work ಮಾಡಲ್ಲ ಆ ಟೈಮ್ಗೆ.
ಓಕೆ. ಹ್ಞೂ. ಓಕೆ.
ಸೊ ಸೆನ್ಸ್ ಇತ್ತು, ಇದು it's A severe ಆಗಿರೋದು, ನಾಟ್ ಎಲ್ಲ ಮೈಲ್ಡ್ ಒನ್ ಅಂತ ಮಾಡಿ ಹಾಸ್ಪಿಟ್ಲಿಗೆ ಬಂದು, ಹಾಸ್ಪಿಟ್ಲಲ್ಲಿ ನಾನು ಡಾಕ್ಟ್ರು ಒಂದು ಸುಳ್ಳು ಹೇಳಿ ಫಸ್ಟು, ಮೊದಲು ನೀನು ಇದನ್ನೆಲ್ಲ ಕೊಟ್ಬಿಡಪ್ಪ ಅಂಥೇಳಿ ಅವರು ಏನೋ ಚೆಕ್ಸ್ ಎಲ್ಲ ಮಾಡಿ ಡಾಕ್ಟ್ರ್ ಕಾನ್ಫಿಗರೇಷನ್ಸ್ ಏನೋ ಮಾಡಿದ್ರು.
ಓಕೆ. ಓಕೆ.
ಅದಾದಮೇಲೆ ನನ್ನ ಬಸವೇಶ್ ನಗರದ ಸ್ನೇಹಿತರು ಚಂದ್ರಶೇಖರ್ ಮತ್ತು ಸೌಂದರ್ರಾಜ್ ಅಂತ, ಅವರಿಬ್ಬರಿಗೆ ನಾನು ಸುಮ್ಮನೆ ಇಲ್ಲಿ ಜಾಗಿಂಗ್ ಹೋಗ್ತಾ ಇದ್ದೀನಿ, ಒಂದು ಕಾರ್ ತೊಗೊಂಡು ಬನ್ನಿ ಅಂತ. ಯಾಕಂದರೆ ಅವತ್ತು ಅಕ್ಟೋಬರ್ 1 ಇತ್ತು, ಆಯುಧ ಪೂಜೆ ಇದ್ದಿದ್ದರಿಂದ ಆಂಬುಲೆನ್ಸ್ ರಜಾ, 35 ಮಿನಿಟ್ಸ್ ಬೇಕಾಗುತ್ತೆ ಅಂದರು.
ಹ್ಞೂ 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 ಹ್ಞೂ.
ಬಟ್ ನನಗೆ ಅಷ್ಟು ಟೈಮ್ ಇರಲಿಲ್ಲ.
ಓಕೆ.
ನಾನು ಒಬ್ಬನೇ ಹೋಗಿದ್ರಿಂದ ಅಟೆಂಡ್ ಮಾಡೋಕ್ಕೆ ಯಾರನ್ನಾದರೂ ಕರೀರಿ ಅಂದರು. ಅಷ್ಟೊತ್ತಿಗೆ ಇದು ಬ್ಲೈಂಡ್, ಬಲಗಡೆ ಕಣ್ಣು ಮಾತ್ರ ಕಾಣ್ತಾ ಇತ್ತು, ಎಡಗಡೆ ಇರಲಿಲ್ಲ, ಅಂದರೆ ಆಕ್ಸಿಜನ್ ಸಪ್ಲೈ ಆಗ್ತಿರಲಿಲ್ಲ.
ಓಕೆ.
ಸಾಮಾನ್ಯ ಮನುಷ್ಯನಿಗಿರುವ ಭಯ ಮತ್ತು ಆತಂಕಗಳು, ನಂಬಿಕೆ, ನನಗನ್ಸಿದ್ದು ಇಷ್ಟು ವರ್ಷ ನಾನು ಯಾರಿಗಾರು ಮೋಸ ಮಾಡಿದರೆ, ನೋವು ಮಾಡಿದರೆ ಅವ್ರಿಗೊಂದು ಕ್ಷಮೆ ಕೇಳ್ಕೊಂಬಿಡೋಣ ಮನಸ್ಸಲ್ಲಿ ಕೇಳಿ. ಇಷ್ಟು I celebrated my life.
Okay.
ಏನು ಅನ್ಕೋತಾರೋ ಗೊತ್ತಿಲ್ಲ, I celebrated my life. ನನ್ನ ಜೀವನವನ್ನು ನಾನು ಸಂಭ್ರಮದಿಂದ ಮಾಡಿದ್ದೀನಿ. ಆಲ್ಮೋಸ್ಟ್ ನಿಯರ್ ಟು 50 ನಾನೀಗ, ಇನ್ನೊಂದು ವರ್ಷಕ್ಕೆ ಹಾಫ್ ಸೆಂಚುರಿ ನಾನು ನನ್ನ ಇಂಟರ್ವಲ್ ತನಕ ಬಂದಿದ್ದೀನಿ.
ಹಾಫ್ ಸೆಂಚುರಿ ಹೊಡಿತಿದ್ದೀರಿ.
So I may not be in interval. ನಾನು ನನ್ನ ಮಧ್ಯಂತರದ ನನ್ನ ಜೀವನ ಸಿನಿಮಾ ಇರದಲ್ಲೇ ಇರ್ಬೋದು, ಆದರೆ ಇಲ್ಲಿವರೆಗೂ ಫ್ರೂಟ್ಫುಲ್ಲಾಗಿ, ಬ್ಲಿಸ್ಫುಲ್ಲಾಗಿ, ತತ್ವಪೂರ್ಣವಾಗಿ ನಾನು ಬದುಕಿದ್ದೀನಿ.
ಓಕೆ.
So thanks to the nature. ಹೊರಡಕ್ಕೆ ತಯಾರಿ ಇನ್ನೇನಿಲ್ಲ, ಎಲ್ಲ ಜವಾಬ್ದಾರಿಗಳು ನೆನೆಸ್ಕೊಂಡೆಲ್ಲ ಮುಗಿಸಿದ್ದೀನಿ ಅಂದ್ಕೊಂಡು ಆಗವಾಗ ಒಂದು ನೇಚರ್ ಒಂದು ಬೆಲ್ ಮಾಡ್ತು, this I open ಆಯಿತು, ರೈಟ್.
ಓಕೆ. ಹ್ಞೂ ಹ್ಞೂ
ಓಪನ್ ಆದಮೇಲೆ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಏನಾಗೋಯ್ತು ಅಂದರೆ ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾರೆ, ಒಂದೊಬ್ಬರು ನರ್ಸ್ ಬಂದ್ಬಿಟ್ಟು ಸರ್ ಬಿಗ್ ಬಾಸು ಅಂತ ಅಂದ್ಬಿಟ್ರು.
ಹ್ಞೂ.
ಅಲ್ಲಿ ಫೋಟೋ ಸೆಷನ್ ಥರ ಇದು ಸ್ಟಾರ್ಟ್ ಆಗೋಯ್ತು. ಸೊ ಅದೊಂಚೂರು ಸಣ್ಣ ಚೇತನ ಥರ ಆಗಿ ಅಲ್ಲಿಂದ ಚಂದ್ರಶೇಖರ್ ಚಾನ್ಬಾಯ್ ಅಂತೀವಿ ನಾವು, ಅವರು ಸೌಂದರ್ರು, ನನ್ನ ಬಸವೇಶ್ವರ ನಗರ ಫ್ರೆಂಡ್ಸು, ನನ್ನ ಹುಡುಗರೆಲ್ಲ ಸೇರಿ ನಮ್ಮ ಯಾವ ಹಾಸ್ಪಿಟ್ಲಿಗೆ ಸ್ಪರ್ಶಗೆ ಕರ್ಕೊಂಡು ಹೋಗ್ಬೇಕಿತ್ತು ಅಲ್ಲಿ ಮಾಡಿದ್ರು.
ಓಕೆ.
ವಿತಿನ್ ನಾನು 2 ಗಂಟೆಲಿ ನಾರ್ಮಲ್ ಆಗಿದ್ದೆ. ಆ್ಯಂಜಿಯೋಪ್ಲಾಸ್ಟಿ ಮುಗಿದ 2 ಅವರ್ಸ್ಗೆ.
chakravarthy chandrachud ಅವರು ಪ್ರತಿದಿನ ಜಿಮ್ಮಲ್ಲಿ ವರ್ಕೌಟ್ ಮಾಡೋದನ್ನು ಫೋಟೋಗಳು ವೀಡಿಯೋಗಳು ಹಾಕ್ಕೊತಾ ಇದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಇಷ್ಟು ಫಿಟ್ ಆ್ಯಂಡ್ ಫೈನ್ ಆಗಿರ್ತಕ್ಕಂಥವ್ರಿಗೆ ಸಡನ್ನಾಗಿ ಈ ಥರದೊಂದು 3 ಸ್ಟಂಟ್ ಹಾಕುವಂಥ ಪ್ರಮೇಯ ಹೇಗೆ ಬಂತು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕಾಡುತ್ತೆ.
ಇಲ್ಲ, ಬರುತ್ತೆ ಅದು. ಈಗ ನಿಮಗೆ ಜಿಮ್ ಮಾಡಿದವ್ರಿಗೆಲ್ಲ ಬರಬಾರ್ದು ಅಂತೇನಿಲ್ಲ. ನಾನು ಅಷ್ಟು ವ್ಯಾಯಾಮ ಮಾಡಿದ್ದಕ್ಕೆ, ಅಷ್ಟು ಧ್ಯಾನ ಮಾಡಿದ್ದಕ್ಕೆ, ಅಷ್ಟು ಮನಸ್ಸನ್ನು ಸಂತೋಷವಾಗಿ ಇಟ್ಕೊಂಡಿದ್ದಕ್ಕೆ, ಅಷ್ಟು ಪ್ರಫುಲ್ಲವಾಗಿ ಇದ್ದಿದ್ದಕ್ಕೆ, ಅಷ್ಟು ಪ್ರೆಸೆನ್ಸ್ ಆಫ್ ಮೈಂಡ್ ಇದ್ದಿದ್ದಕ್ಕೆ, ಅಷ್ಟು ಕ್ರಿಯಾಯೋಗಗಳು, ಬ್ರೀತಿಂಗ್ ಟೆಕ್ನಿಕ್ ಎಲ್ಲ ಮಾಡಿದ್ದಕ್ಕೆ ಬದುಕುಳಿದಿದ್ದು. ಇಲ್ಲ ನಾವು ಬೇರೆಲ್ಲರ ಥರ ಕೊಲೆಸ್ಟ್ರಾಲಲ್ಲಿ ಬದುಕ್ಬಿಟ್ವಿ, ಫ್ಯಾಟಲ್ಲಿ ಬದುಕ್ಬಿಟ್ವಿ, ಅದನ್ನು ಕನ್ವರ್ಟ್ ಮಾಡ್ಕೊಳ್ಳಿಲ್ಲ, ಆ ಥರನೇ ಇದ್ದಿದ್ದರೆ ಬದುಕುಳಿತಾ ಇರಲಿಲ್ಲ ಅನ್ನೋದು ನನ್ನ ಕಾನ್ಫಿಡೆನ್ಸು. ಮತ್ತು ನಮ್ಮ ದೇಹ ನಮಗೆ ಮೊದಲು ಗೊತ್ತಾಗುತ್ತೆ.
ಎಲ್ಲೋ ಒಂದು ಕಡೆ ತುಂಬ ವೆಯ್ಟ್ ಲಿಫ್ಟ್ ಮಾಡಿದ್ರೆ ಹೃದಯಕ್ಕೆ ತುಂಬ ಭಾರ ಆಗುತ್ತೆ ಅಂತಾರೆ.
ಇಲ್ಲ ಇಲ್ಲ ಇಲ್ಲ
ಅಪ್ಪು ಸರ್ ವಿಚಾರದಲ್ಲೂ ಅದಾಯಿತು, ಅದೇ ಥರ ನಿಮ್ಗೇನಾದರೂ ಆಯಿತಾ ಅಂತ ನಾವೆಲ್ಲ ಅಂದ್ಕೊಂಡಿದ್ದು.
ಇಲ್ಲ, ನಾನು 8, 9 ವರ್ಷಗಳಿಂದ ಮಾಡ್ತಾಯಿದ್ದೀನಿ.
ಹ್ಞೂ
2 ಸಲ ಸಿಕ್ಸ್ ಪ್ಯಾಕ್ ಮಾಡಿದ್ದೀನಿ. ಇದು ಕಾರಣ ನಾವು ಹೆದರಿಸ್ಬಾರ್ದು ಯಾರನ್ನೂ. ಹಂಗೆ ನೀವು ಯಾವುದೇ ಥರದ ವ್ಯಾಯಾಮ ಮಾಡುವಾಗ ನೀವು ವ್ಯಾಲ್ಯೂಮ್ ಪೈನ್ ಅಂತ ಕರಿತೀವಿ. ನಾವು ಜಿಮ್ಮಲ್ಲಿ 4 ಗಂಟೆ ಹರಟೆ ಹೊಡ್ಕೊಂಡಿದ್ವಿ ಅನ್ನೋದು ಮುಖ್ಯ ಅಲ್ಲ, 4 ನಿಮಿಷದಲ್ಲಿ ಎಷ್ಟು ವರ್ಕೌಟ್ ಮಾಡ್ತೀವಿ ಅನ್ನೋದು ಮುಖ್ಯ.
ಓಕೆ.
ಆ ವಾಲ್ಯೂಮ್ ಪೈನಲ್ಲಿ ನಿಮಗೆ ಯಾವುದೇ ಥರದ್ದು ನೋವು ಬಂದರೆ ತಕ್ಷಣಕ್ಕೆ ನೀವು ಅಟೆಂಡ್ ಮಾಡಬೇಕು. ಆ ಥರದ್ದು ಯಾವುದೇ ಕಾರಣಕ್ಕೂ ಇದು ಬಂದಿರೋದಲ್ಲ. ಇದು ಆನ್ಸಿಸ್ಟ್ರಿ. ಇದು ನಮ್ಮ ಫಾದರ್ ಕಡೆಯಿಂದ ನನಗೆ 2 ಗಿಫ್ಟ್ ಇದೆ, ಹೇಳ್ಬಿಡ್ತೀನಿ ಅದನ್ನು.
ಸಿ ಹಾಂ ಹಾರ್ಟ್.
ಒಂದು ತಲೆ ಕೂದಲು, ಇನ್ನೊಂದು ಹೃದಯ. ಅದೆರಡು ನಮ್ಮಪ್ಪ ಕೊಟ್ಟಿರೋದು BP ಆಸ್ತಿ ಹಂಚಿಕೆ ಅದು.
okay. ನನಗೆ ಅದೇ ತುಂಬ ಪರಮ ಅಚ್ಚರಿ ಅನಿಸಿದ್ದು. ಒಂದು ಕಡೆ ಅಮ್ಮ ಹಾಸ್ಪಿಟ್ಲಿಂದ ಮನೆಗೆ ಬಂದಿರ್ತಾರೆ ಆಗಷ್ಟೇ ಚೇತರಿಸ್ಕೊಂಡು, ಮತ್ತೊಂದು ಕಡೆ ತಂದೆಗೆ ಬೈಪಾಸ್ ಸರ್ಜರಿ ಒಂದು ಆಗಬೇಕಾಗುತ್ತೆ, ಓಪನ್ ಹಾರ್ಟ್ ಸರ್ಜರಿ ಆಗಬೇಕಾಗಿರುತ್ತೆ. ಮಗಳು ನೋಡಿದ್ರೆ ಪೂನಾದಲ್ಲಿರ್ತಾರೆ, ನೀವೊಬ್ಬರೇ ಇದ್ದೀರಾ.
ಪುನಃ ಅದು
ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಿಮ್ಗೆ ಈ ಥರದೊಂದು ಸಮಸ್ಯೆ ಎದುರಾದಾಗ.
ಇಲ್ಲ ನೋಡಿ, ನೇಚರ್ ನನಗೆ ಹೆಂಗೆ ಪರೀಕ್ಷೆ ಕೊಟ್ಬಿಡ್ತು ಅಂದರೆ, ಬಹುಶಃ ಅದು ನೀನು ಇನ್ನೂ ಪ್ರಜ್ಞೆಯಿಂದ ಬದುಕಬೇಕು, ಸ್ಲೋ ಆಗಬೇಕು ಅಂತ ಹೇಳ್ತಾ ಇತ್ತೇನೋ. ಹಿಂದಿನ ದಿನ ತಾನೇ ತಂದೆಯವ್ರಿಗೆ ಬೈಪಾಸ್ ಸರ್ಜರಿ ಜಯದೇವ ಮಾಡಿದ್ದೀವಿ.
ಹ್ಞೂ
ತಾಯಿಯವರು ನಾಗರಬಾವಿ ಒಂದು ಹಾಸ್ಪಿಟ್ಲಿಂದ ಮನೆಗೆ ಕರ್ಕೊಂಡು ಬಂದಿದ್ವಿ ರಾತ್ರಿ.
ಓಕೆ.
ನನ್ನ ತಂಗಿ ಮಗಳು ಅವಳು ಈಗ ಸಂಚಾರಿ ಟೀಮಲ್ಲಿ ನಾಟಕ ಮಾಡ್ತಾಳೆ.
ನಾಟಕ. ಓಕೆ.
ಅವಳು ಹರ್ಸೆಲ್ಫೇ ನೆಫ್ರಾಲಜಿಸ್ಟು. ಅವಳು ಹರ್ಷಿತಾ ಅಂತ ಹುಡುಗಿ, ಈ ಫೇಮಸ್ ಹುಡುಗಿ ಇವಾಗ ಎಲ್ಲ ಕಡೆ.
ಹ್ಞೂ
ಶಿವಮೊಗ್ಗದ ಹತ್ರ ಯಾವುದೋ ಕಾಡಲ್ಲಿ ಸೋಲಿಗರಿಗೆ ಎಜುಕೇಷನ್, ಹೆಲ್ತ್ ಎಜುಕೇಷನ್ ಮಾಡ್ತಾ ಮಾಡ್ತಾ ಯಾವುದೋ ಒಂದು ಕೀಟ ಕಚ್ಚಿ ಇಡೀ ಬಾಡಿ 60% ಬಾಡಿ ಇನ್ಫೆಕ್ಷನ್ ಆಗಿ 22 ದಿನ ICUಲಿದ್ಲು.
ಓ ಮೈ ಗಾಡ್. ಹ್ಞೂ
ಹೋರಾಟ ಮಾಡಿ ಅದು ನೇಚರ್ಸ್ ಬ್ಲೆಸ್ಸಿಂಗು, ಗಾಡ್ಸ್ ಬ್ಲೆಸ್ಸಿಂಗು ಎಲ್ಲ ಮಾಡಿಸಿ ಅವಳು ಧೈರ್ಯ ಮಾಡಿದ್ಲು.
ಓಕೆ.
ಕೊನೆಗೆ ಬದುಕುಳಿದ್ಲು. 10 ಜನ ಡಾಕ್ಟ್ರು ಬದುಕೋದಿಲ್ಲ ಅಂತ ಹೇಳಿದರು. ಅವ್ರು ನೆನೆಸ್ಕೋಬೇಕು ನಾನು, ಶಿವಲಿಂಗ ಸ್ವಾಮಿ ಅಂತ ಒಬ್ಬರು ಪಲ್ಮನಾಲಜಿಸ್ಟು, ನಮ್ಮ ಡಾಕ್ಟರ್ ವೆಂಕಟೇಶು, ಬೇರೆ ಬೇರೆ ಹಾಸ್ಪಿಟಲ್ ವೈದ್ಯರೆಲ್ಲ ಝೂಮ್ ಕಾಲಲ್ಲಿ ಬಂದು ಒಂದು ಪೇಷಂಟಿಗೆ ವರ್ಕ್ ಮಾಡಿದ್ರು.
ಓಕೆ. ಓಕೆ.
ಬರಲ್ಲ ಹಾಗೆ ಆ ಸಿಚುವೇಶನ್ ನಡೆದಿತ್ತು.
ಹ್ಞೂ ಹ್ಞೂ
ಸೊ ಇದೆಲ್ಲ ನಿಭಾಯಿಸ್ತಾ ಇದ್ದೆ. ಆಗ್ತಾನೆ ಇದರಿಂದ ಬಂದಿದ್ದೆ ಚೆನ್ನೈಯಿಂದ.
ಹ್ಞೂ
ಅದನ್ನು ಬಿಟ್ಟು ಇಷ್ಟು ಪ್ರೆಷರಲ್ಲಿರುವಾಗ ನನಗೆ ನವರಾತ್ರಿ ನಡೀತಾ ಇತ್ತು.
ಹೌದು.
ದಾದಾ ಯಾವಾಗಲೂ ನವರಾತ್ರಿ ಮಾಡ್ತಾರೆ. ಅವರು ಶೂಟಿಂಗಲ್ಲಿರಲಿ ಎಲ್ಲೇ ಇದ್ರೂ ಕಾಯಕದಲ್ಲಿರ್ತಾರೆ, ತುಂಬ ಕಡಿಮೆ ಮಾತಾಡ್ತಾರೆ, ಫುಡ್ ಒಂದೇ ಹೊತ್ತು ಮಾಡ್ತಾರೆ, ಬೇರೆ ಯಾವ ಇದು ಇಟ್ಕೊಳ್ಳೋದಿಲ್ಲ, ಬರಿಗಾಲು ಓಡಾಡ್ತಾರೆ. ಶೂ ಸಿನಿಮಾದಲ್ಲಿ ಈ ಸಲ ನಾನೇನು ಮಾಡಿದೆ, ಹೋದ ಸಲ ಬಿಗ್ ಬಾಸ್ ಬಂದಿತ್ತು ಅವಾಗ, ಈ ಸ್ವಲ್ಪ ಬಿಗ್ ಬಾಸ್ ಲೇಟ್ ಆಯಿತು, ಶೂ ಸ್ಟೇಜ್ ಮೇಲೇ ಹಂಗೆ ಬಂದ್ಬಿಟ್ರು ಬರಿಗಾಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ನೀವು ಮಾಡಲ್ವಾ ನೀವು ಮಾಡಲ್ವಾ ಅಂತಿದ್ರು, ಅಂದರೆ ನನ್ನ ಜೊತೇಲಿ ಒಬ್ರು ಇರಲಿ ಅಂತ. ಸೊ ಈ ವರ್ಷ ನಾನು ಮಾಡೋಣ ಬೆಂಗಳೂರಲ್ಲಿ ಅಂತ. ನಾನು ಆ್ಯಕ್ಚುಲಿ ಯಾವತ್ತು ನಾನು ಸ್ಪಿರಿಚುವಲ್ ಸೆನ್ಸಲ್ಲಿರೋನು, ಈ ಆಚರಣೆಗಳನ್ನು ನಮ್ದಲ್ಲಿರೋನು, ನಾನು ನವರಾತ್ರಿ ಮಾಡಿದೆ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ನಾನು first time 12 to 13 days smoke ಬಿಟ್ಟಿದ್ದು
ಓಕೆ.
ಅದಕ್ಕೆ ಅಂತ. ಆಮೇಲೆ ಎಕ್ಸಸೈಸ್ಗಳು 2 ಸಲ, ಧ್ಯಾನ ಜಾಸ್ತಿ, ಮೌನವಾಗಿದ್ದಿದ್ದು, ಇಷ್ಟೆಲ್ಲ ಇದ್ದ ಮರುದಿನ ಆಯಿತು ನೋಡಿ ಆಯುಧ ಪೂಜೆ ದಿನ. ಸೊ ನೇಚರ್ ನನ್ನ ಪ್ರಿಪೇರ್ ಮಾಡಿಸ್ತು. ನಮ್ಮ ತಂದೆಯವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸ್ತು, ನನ್ನ ತಾಯಿಯವ್ರನ್ನ ಡಿಸ್ಚಾರ್ಜ್ ಮಾಡಿಸ್ತು, ನನ್ನ ತಂಗಿ ಮಗಳು ಇದು ಮಾಡ್ತು. The same time ನನ್ನ ಮಗಳಿಗೆ MD exam, ಸಹ್ಯಾದ್ರಿ ಪುಣೆ ಇನ್ಸ್ಟಿಟ್ಯೂಟಲ್ಲಿ ಅವಳು ಮೆಡಿಕಲ್ ಎಕ್ಸಾಮು.
ಪುನಾದಲ್ಲಿ ಓಕೆ.
ಸೊ ಇಷ್ಟೆಲ್ಲ ಲಾಕ್ ಕೊಟ್ಟು ನನ್ನ ಹಾಸ್ಪಿಟ್ಲಿಗೆ ತೊಗೊಂಡೋಯ್ತು. 2 ದಿನದಲ್ಲಿ ವಾಪಸ್ ತೊಗೊಂಬಂತು. ಇವತ್ತು ನಾನು ನಾರ್ಮಲಿ ಒಬ್ಬ ಮನುಷ್ಯ ಹೆಂಗಿದ್ದಾನೆ ಅವನಿಗಿಂತ ಹೆಚ್ಚು ಹೆಲ್ತಿ ಆಗಿದ್ದೀನಿ.
ನೋಡಿದ್ರೆ ಗೊತ್ತಾಗ್ತಿದೆ, you become very lean, perfect ಆಗಿದ್ದೀರಾ ಅನಿಸ್ತಾ ಇದೆ.
ಸೊ ಅದೊಂದು ಮಿರಾಕಲ್. ಬಟ್ ಅದು ಆ ಗುರುಸಾಗರನ ಹೋಟ್ಲು ಏನು ರೋಡ್ ಇದೆಯಲ್ಲ, ಅದು ಬಸವೇಶ್ವರ ನಗರದಲ್ಲಿ, ಬೈಕಲ್ಲಿ ಹೋಗೋವಾಗ ಸಡನ್ ಐಸ್ ಡ್ರಾಪ್ ಆಗುತ್ತೆ, ಅಂದರೆ ಬ್ಲಾಕ್ ಬ್ಲಾಕ್ ಆಗುತ್ತೆ.
ಓಕೆ.
ನಾನು ಅದಕ್ಕೆ ನಮ್ಮ ಆರ್ ಚಂದ್ರ ಅವ್ರಿಗೆ ಫೋನ್ ಮಾಡುವಾಗ, ಚಂದ್ರಣ್ಣ ಕಬ್ಜಾ ಆಗಿತ್ತು ನಂದು ಕಣ್ಣು ಅಂದೆ, ನಗ್ತಾಯಿದ್ರು ಅವರು, ಬ್ಲಾಕ್ಔಟ್ ಆಗುತ್ತಲ್ಲ ಪಿಕ್ಚರು.
ಓಕೆ. ಹೌದೌದು.
ಆಗ I decided this is very serious ಅಂತ. Then doctors ಹೇಳಿದ್ರು, ಇದು what happen to Appu sir, the same thing it happen, but you are ಏನು ಅಂತ ಗೊತ್ತಿಲ್ಲ ಎಕ್ಸ್ಟ್ರಾ.
okay.
ನೋಡಿ ನೇಚರು ಏನು ಆರ್ಟರಿ ಬ್ಲಡ್ ಸಪ್ಲೈ ಆಗೋದಿರುತ್ತೋ 4 ನಿಂತೋಗಿದೆ, ಆದರೆ ಹೊಸದೆರಡು ಓಪನ್ ಆಗಿದೆ ಹಿಂದಿನ ದಿನ.
ಓ ಸೂಪರ್.
ಅದು ಉಸಿರಾಟ ಆಡಿಸ್ಬಿಟ್ಟಿದೆ,
ಅದು ನಿಮ್ಮನ್ನು ಕಾಪಾಡಿದೆ ಆ ತಕ್ಷಣಕ್ಕೆ.
ತಕ್ಷಣ ಕಾಪಾಡಿದೆ. 35 to 40 minutes time ಕೊಟ್ಟಿದೆ.
ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.